ಪರಿಶಿಷ್ಟ ಪಂಗಡ ಇಲಾಖೆ ವತಿಯಿಂದ ಮಂಜೂರಾಗಿರುವ ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ಯಕ್ಕೇರಿ ಗ್ರಾಮದಲ್ಲಿ ಪರಿಶಿಷ್ಟ ಪಂಗಡದ ಜನತಾ ಕಾಲೋನಿಯ ಸಿಸಿ ರಸ್ತೆ ಮತ್ತು ಸಿಸಿ ಚರಂಡಿ ನಿರ್ಮಾಣದ ಅಂದಾಜು ಮೊತ್ತ 33 ಲಕ್ಷ ರೂಪಾಯಿ ಕಾಮಗಾರಿಗೆ ಜನಪ್ರಿಯ ಶಾಸಕರಾದ ವಿಶ್ವಾಸ್ ವಸಂತ್ ವೈದ್ಯ ಅವರ ನೇತೃತ್ವದಲ್ಲಿ ಭೂಮಿ ಪೂಜೆ ನೆರವೇರಿಸಲಾಯಿತು. ಸವದತ್ತಿ ತಾಲೂಕಿನ ಯಕ್ಕೇರಿ ಗ್ರಾಮದಲ್ಲಿ ಪರಿಶಿಷ್ಟ ಪಂಗಡ ಇಲಾಖೆಯಡಿ ಮಂಜೂರಾಗಿರುವ ಯಕ್ಕೇರಿ ಗ್ರಾಮದ ಜನತಾ ಕಾಲೋನಿಯಲ್ಲಿ ಸಿಸಿ ರಸ್ತೆ ಮತ್ತು ಸಿಸಿ ಚರಂಡಿ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜಾ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಡಿಡಿ ಟೋಪೋಜಿ ಸೇರಿ ಸಿಂದೋಗಿ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಮತ್ತು ಬಸವರಾಜ ಮಾಯಪ್ಪನವರ್, ಈರಣ್ಣ ಬಡಿವಡ್ಡರ್, ಗಂಗಪ್ಪ ತಳವಾರ್, ಅಲಾಬಾಕ್ಷ ಸರೇಗಾರ್, ಲಕ್ಷ್ಮಣ್ ತಳವಾರ್, ಹನುಮಂತ ಸಿಂಗಣ್ಣವರ್, ಚಂದ್ರು ಖಾನಪ್ಪನವರು ಸೇರಿದಂತೆ ಗ್ರಾಮದ ಗುರು ಹಿರಿಯರು, ಸ್ಥಳೀಯ ಮುಖಂಡರು, ಯುವ ಮಿತ್ರರು ಭಾಗಿಯಾಗಿದ್ದರು.
ಪೂಜೆ ಮಾಡಕ್ಕೆ ಬಂದಿರಿ. ಎಷ್ಟು ಅಂದಾಜು ವೆಚ್ಚದಾಗ ಕಾಮಗಾರಿ ಸ್ಟಾರ್ಟ್ ಆಗಿದೆ?
ಇದು 33 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಕಾಮಗಾರಿ ತೆಗೆದುಕೊಳ್ಳಲಾಗಿದೆ. ಈ ಕೆರೆ ಗ್ರಾಮದಲ್ಲಿ ಜನತಾ ಕಾಲೋನಿ ಇರ್ತಕ್ಕಂಥ ಈ ಜನರಿಗೆ ಭಾಳಷ್ಟು ಅವಶ್ಯಕತೆ ಇರುವಂಥ ಈ ರಸ್ತೆ, ವಿಶೇಷವಾಗಿ SC ಮತ್ತು ಇದು. ಸೊ SCPTSP ಅಡಿಯಲ್ಲಿ 33 ಲಕ್ಷ ಅನುದಾನವನ್ನು ನಾವು ಈ ಸಮಾಜ ಕಲ್ಯಾಣ ಇಲಾಖೆಯಿಂದ ಇದನ್ನು ಭೂಮಿ ಪೂಜೆ ನೆರವೇರಿಸ್ತೀವಿ.
ಯಾವ್ಯಾವ ಕಾಮಗಾರಿ ಸ್ಟಾರ್ಟ್ ಆಗುತ್ತೆ?
ಕ್ಷೇತ್ರದಲ್ಲ?
ಹಾಂ, ಇಲ್ಲಿ ಇದ್ರೊಳಗೆ.
ಸಿಸಿ ಮತ್ತು ಡ್ರೈನ್.
ಟ್ರೈನ್.
ಚರಂಡಿ.